ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News for Karnataka. ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಂತೆ ಆಸ್ತಿಯಲ್ಲಿ ಸಮಾನ ಹಕ್ಕು ಇರಲಿಲ್ಲ. ಮದುವೆಯಾದ ನಂತರ ಅವರನ್ನು ಕುಟುಂಬದಿಂದ ಹೊರಗಿನವರಂತೆ ಕಾಣುವ ಮನೋಭಾವವೂ ಇತ್ತು. ತಂದೆ ತಾಯಿ ಅಥವಾ ಪೂರ್ವಜರಿಂದ ಬಂದ ಆಸ್ತಿಯ ಸಂಪೂರ್ಣ ಹಕ್ಕು ಬಹುತೇಕವಾಗಿ ಗಂಡು ಮಕ್ಕಳಿಗೆ ಸೀಮಿತವಾಗಿತ್ತು. ಆದರೆ ಈ ಸ್ಥಿತಿ ಈಗ ಬದಲಾಗಿದೆ. ಹೊಸದಾಗಿ ತಿದ್ದುಪಡಿ ಮಾಡಿದ ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳು ಗಂಡು ಮಕ್ಕಳಂತೆ ತಂದೆಯ ಹಾಗೂ ಪೂರ್ವಜರ ಆಸ್ತಿಯಲ್ಲಿ ಸಮಾನ ಹಕ್ಕು ಪಡೆಯುತ್ತಾರೆ. ಇದು ಜನ್ಮಸಿದ್ಧ ಹಕ್ಕು. ಅಂದರೆ ಪೂರ್ವಜರ ಆಸ್ತಿಯನ್ನು ಹಂಚಿಕೊಳ್ಳುವ ಹಾಗೂ ಅದರ ನಿರ್ವಹಣೆಯಲ್ಲಿ ಪಾಲ್ಗೊಳ್ಳುವ ಸಂಪೂರ್ಣ ಹಕ್ಕು ಮಹಿಳೆಯರಿಗೆ ಇದೆ. ಆದರೆ ಆಸ್ತಿ ವಿಭಜನೆ ಈಗಾಗಲೇ ಅಂತಿಮಗೊಂಡಿದ್ದರೆ ಈ ತಿದ್ದುಪಡಿ ಹಿಂದಿನ ದಿನಾಂಕದಿಂದ ಅನ್ವಯಿಸುವುದಿಲ್ಲ. ಮದುವೆಯಾದ ಮಹಿಳೆಯರು ಕೂಡ ಪೂರ್ವಜರ ಆಸ್ತಿಯಲ್ಲಿ ಸಮಾನ ಹಕ್ಕು ಪಡೆಯಬಹುದು. ಆದರೆ ಒಂದು ಮಹತ್ವದ ನಿಯಮ ಇದೆ. ತಂದೆ ಸಾವಿರದ ಒಂಬೈನೂರ ಐವತ್ತಾರರ ಹಿಂದೆಯೇ ಮೃತರಾಗಿದ್ದರೆ ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಆಸ್ತಿಯಲ್ಲಿ ಪಾಲು ಪಡೆಯಲು ಸಾಧ್ಯವಿಲ್ಲ. ಇನ್ನು ತಂದೆ ಅಥವಾ ತಾಯಿ ತಮ್ಮ ಸ್ವಂತ ಹಣದಿಂದ ಖರೀದಿಸಿದ ಆಸ್ತಿಯ ವಿಚಾರಕ್ಕೆ ಬಂದರೆ ಅಂಥ ಆಸ್ತಿಯಲ್ಲಿ ಮಕ್ಕಳಿಗೆ ಸ್ವತಃ ಹಕ್ಕು ಇರುವುದಿಲ್ಲ. ತಂದೆ ಅಥವಾ ತಾಯಿ ವಿಲ್ ಬರೆದಿದ್ದರೆ ಅದರ ಪ್ರಕಾರವೇ ಆಸ್ತಿ ಹಂಚಿಕೆ ಆಗುತ್ತದೆ. ವಿಲ್ ಇಲ್ಲದೆ ಮೃತರಾದರೆ ಮಾತ್ರ ಗಂಡು ಮಕ್ಕಳಂತೆ ಹೆಣ್ಣು ಮಕ್ಕಳು ಕೂಡ ಸಮಾನ ಪಾಲು ಪಡೆಯುತ್ತಾರೆ. ಜಂಟಿ ಕುಟುಂಬದ ಆಸ್ತಿಗೆ ಸೇರದ ಸ್ವತಂತ್ರವಾಗಿ ಸಂಪಾದಿಸಿದ ಆಸ್ತಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕು ಇರುವುದಿಲ್ಲ. ಅದೇ ರೀತಿ ತಂದೆ ಅಥವಾ ತಾಯಿ ಉಡುಗೆಯಾಗಿ ಅಥವಾ ದೇಣಿಗೆಯಾಗಿ ನೀಡಿದ ಆಸ್ತಿಗಳಲ್ಲೂ ಮಹಿಳೆಯರಿಗೆ ಹಕ್ಕು ಇರುವುದಿಲ್ಲ. ವೀಕ್ಷಕರೇ, ಎರಡು ಸಾವಿರದ ಐದರ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಮಹಿಳೆಯರಿಗೆ ದೊಡ್ಡ ಕಾನೂನು ಶಕ್ತಿ ನೀಡಿದೆ. ಯಾವ ಆಸ್ತಿಯಲ್ಲಿ ಹಕ್ಕು ಇದೆ, ಯಾವ ಆಸ್ತಿಯಲ್ಲಿ ಇಲ್ಲ ಎಂಬುದು ತಿಳಿದಿದ್ದರೆ ನಿಮ್ಮ ಹಕ್ಕನ್ನು ನೀವು ರಕ್ಷಿಸಿಕೊಳ್ಳಬಹುದು. ಈ ಮಾಹಿತಿ ಉಪಯುಕ್ತವಾಗಿದೆ ಎಂದರೆ ವಿಡಿಯೋಗೆ ಲೈಕ್ ಮಾಡಿ, ಪ್ರತಿಯೊಬ್ಬ ಮಹಿಳೆಗೆ ಈ ವಿಷಯವನ್ನು ಶೇರ್ ಮಾಡಿ ಮತ್ತು ಇನ್ನಷ್ಟು ಮಹತ್ವದ ಸುದ್ದಿಗಳಿಗಾಗಿ News for Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.